ಆ ಅಂಬೇಡ್ಕರ್ ಫೋಟೋಗೆ ಕಾಲ್ ಮಾಡಿ, ಅವ್ರು ಆ ಅಂಬೇಡ್ಕರ್ ಫೋಟೋಗೆ ಪೂರ್ತಿ ಕಾಲ್ ಮಾಡಿ ಕಾಲ್ ಮೇಲೆ ಕಾಲು ಹಾಕೊಂಡದ್ದು ಬಹಳ ದುರ್ದೈವದ ಸಂಗತಿ. ಇಡೀ ಮಾನವ ಕುಲಕ್ಕೆ ಅವಮಾನ ಮಾಡತಕ್ಕಂಥ ಒಂದು ಸಂದೇಶವನ್ನು ಇವತ್ತು ನಾನು ಹೇಳಕ್ ಬಯಸ್ತೇನೆ. ಬಹುತೇಕ ಇದು ಸಮಾಜಕ್ಕೆ ಅಷ್ಟನವಲ್ಲ, ಅಂಬೇಡ್ಕರ್ ಅವರ ಅಭಿಮಾನಿಗಳು, ಅಂಬೇಡ್ ಈ ಸಮಾಜದ ಕಟ್ಟ ಕಡೆ ಜನಾಂಗ ನಾವೇನಿದ್ದೀವಿ, ನಮ್ದೊಂದು ಬಹಳಷ್ಟು ನೋವನ್ನ ತಂದು ಕೊಟ್ಟೈತಿ ಅಂತಕ್ಕಂಥ ಮಾತನ್ನು ಇವತ್ತಿನ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ. ಬಹುತೇಕ ನಾವು ಈಗಾಗಲೇ ಏಳನೇ ತಾರೀಕು ಹನ್ನೆರಡನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕಿನಂದು ಆರಕ್ಷಕ ಉಪನಿರೀಕ್ಷಕರು ಲಕ್ಷ್ಮೇಶ್ವರ ಠಾಣೆಯಲ್ಲಿ ಒಂದು ಎಫ್ ಐ ಆರ್ ಮಾಡಿದ್ದೇವೆ. ಆ ಕಾಲು ಹಾಕೊಂಡು ಕುಂದಿರ್ತಕ್ಕಂಥ ವ್ಯಕ್ತಿ ಜ್ಞಾನದೇವ ಬೊಂಬ್ರೆ ಅವರು ಹಾಗೂ ಆ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಶ್ರೀ ಮಂಜುನಾಥ್ ಮಾಗಡಿ ಅವರ ಮೇಲೆ ನೀವು ಕಾನೂನು ಕ್ರಮ ತಗೊಳ್ರಿ, ಇವತ್ತು ಈ ಘಟನೆ ಆ- ಆಗೈತಿ, ಇದು ಮುಂದೆ ಆಗಬಾರ್ದು, ಅವ್ರಿಗೆ ಆದಂಥ ಒಂದು ಘಟನೆಯಲ್ಲಿ ಅವ್ರಿಗೆ ಒಂದು ತಕ್ಕ ಶಿಕ್ಷೆ ಕೊಡಬೇಕು, ಅವ್ರನ್ನ ಕಾನೂನು ಕ್ರಮ ತಗೋಬೇಕು ಅಂತಂದೇಳಿ ಏಳನೇ ತಾರೀಕಿನ ದಿವಸ ನಾವು ಎಫ್ ಐ ಆರ್ ಮಾಡ್ತೇವೆ. ಎಫ್ ಐ ಆರ್ ಮಾಡಿದ ನಂತರ ಸಹಿತ ಇಲ್ಲ, ಅದು ನಮ್ಗೆ ಪೊಲೀಸ್ ಇಲಾಖೆಯವರು ಹಾರಿಕೆ ಉತ್ತರ ಹೇಳ್ತಾರೆ, ಇಲ್ಲ ಅದು ನಮ್ಗೆ ಬರಂಗಿಲ್ಲ, ಅಟ್ರಾಸಿಟಿ ಇದಕ್ಕೆ ಬರುತ್ತೆ, ಡಿ ಸಿ ಆರ್ ಬರ್ತೈತಿ, ನೀವು ಅಲ್ಲಿ ಕಾಣ್ರಿ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ನಾವು ಹೇಳಿಕೆ ಕೊಡೋದಾಗ್ಲಿ, ನಾವೇನು ಕೆಲಸ ಮಾಡೋದು ಕೆಲಸ ಮಾಡಿದ್ರು ಸಹಿತ ಇನ್ನೂವರೆಗೆ ಆದರೂ ಡಿ ಸಿ ಆರ್ ಅಧಿಕಾರಿಗಳು ಅದನ್ನ ಇನ್ನೂವರೆಗೆ ಕಾನೂನು ಅ, ಕ್ರಮ ತಗೊಳ್ಳೋದು ವಿಶ್- ವಿಷಾದಕರ ಸಂಗತಿ. ಇಡೀ ಈ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಈ ರಾಷ್ಟ್ರಕ್ಕೆ, ಈ ದೇಶಕ್ಕೆ ಈ ಸ್ವಾತಂತ್ರ್ಯ ತಂದು ಕೊಟ್ಟಿರ್ತಕ್ಕಂಥ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಒಂದು ಅವಮಾನ ಏನಾಗಿದೆಯಲ್ಲ, ಬಹಳಷ್ಟು ನೋವು ಐತೆ ನಮ್ಗೆ. ಇವತ್ತು ಅಂಬೇಡ್ಕರ್ ಅಭಿಮಾನಿಗಳು ಹಾಗೂ ದಲಿತ ಪರ ಸಂಘಟನೆಗಳು ಹಾಗೂ ದಲಿತ ಮುಖಂಡರೆಲ್ಲರೂ ಕೂಡಿ ಎಲ್ಲರೂ ನಾವು ತೀವ್ರವಾಗಿ ಖಂಡಿಸಿ ಕೂಡಲೇ ಅವಮಾನ ಮಾಡ್ತಕ್ಕಂಥ, ವೇದಿಕೆ ಮೇಲೆ ಅವಮಾನ ಮಾಡ್ತಕ್ಕಂಥ ಆ, ಜ್ಞಾನದೇವ್ ಬೊಂಬ್ಲೆ ಅವರು ಹಾಗೂ ಆ ಕಾರ್ಯಕ್ರಮ ಆಯೋಜನೆ ಮಾಡತಕ್ಕಂಥ ಮಂಜುನಾಥ್ ಮಾಗಡಿ ಅವರನ್ನು ಕೂಡಲೇ ಬಂಧಿಸಿ ಕಾನೂನು ಕ್ರಮ ತೆಗಿಬೇಕು ಅಂತಕ್ಕಂಥ ಮಾತನ್ನ ಇವತ್ತು ಪತ್ರಿಕಾ ಗೋಷ್ಠಿಯಲ್ಲಿ ತಮ್ಮ ಮುಂದೆ ಈ ಗಮನವನ್ನ ಸೆಳ್ತಾ ಇದ್ದೇನೆ.